ಇನ್ನು ವಿಜಯನಗರದಲ್ಲಿ ಗಿರೀಶ್ ಮಟ್ಟಣ್ಣವರಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಂತಹ ಒಂದು ಘಟನೆ ನಡೆದಿದೆ. ವಿಜಯನಗರಕ್ಕೆ ತೆರಳಿದ್ದಂತಹ ಸಂದರ್ಭದಲ್ಲಿ ಗಿರೀಶ್ ಮಟ್ಟಣ್ಣವರಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಧರ್ಮಸ್ಥಳ ಸಂಘದ ವಿರುದ್ಧ ಪ್ರಚಾರಕ್ಕೆ ಮಟ್ಟಣ್ಣವರು ಹೋಗಿದ್ರು. 7 ತಿಂಗಳ ಹಿಂದೆ ನಡೆದಿದ್ದಂತಹ ಘಟನೆಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕೋಡಿಹಳ್ಳಿಯಲ್ಲಿ ನಡೆದಿದ್ದಂತಹ ಘಟನೆ ಇದು. ಸ್ವಸಹಾಯ ಸಂಘದ ವಿರುದ್ಧ ಪಿತೂರಿ ಮಾಡೋದಕ್ಕೆ ಟೀಮ್ ಹೋಗಿತ್ತಂತೆ. ನಮ್ಮೂರಿನಲ್ಲಿ ಧರ್ಮಸ್ಥಳ ಸಂಘದಿಂದ ಯಾವುದೇ ಸಮಸ್ಯೆಗಳಾಗಿಲ್ಲ, ನಮಗೆ ಯಾವಾಗ ಬೇಕು ಆಗ ಸಾಲ ಕೊಟ್ಟಿದ್ದಾರೆ, ನಾವು ಸರಿಯಾಗಿ ಕಟ್ತಾ ಇದ್ದೀವಿ. ಮಹಿಳೆಯರು ಪುರುಷರು ಮಟ್ಟಣ್ಣವರನ್ನ ಸುತ್ತುವರೆದು ತರಾಟೆಗೆ ತೆಗೆದುಕೊಂಡಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ವಿಡಿಯೋ ಈಗ TV5 ಕನ್ನಡಕ್ಕೆ ಲಭ್ಯವಾಗಿದೆ. 7 ತಿಂಗಳ ಹಿಂದಿನ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಗ್ರಾಮಸ್ಥರು ಗಿರೀಶ್ ಮಟ್ಟಣ್ಣವರಿಗೆ ಕ್ಲಾಸ್ ತೆಗೆದುಕೊಂಡಿದ್ರು ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ.
ಅಲ್ಲಿ ಮಾತಾಡಕ್ ಬಿಡ್ರಲ್ಲ, ನಿಮ್ಮೂರು ನೀವು ಮಾತಾಡಿರಿ, ನಾನು ಮಾತಾಡೋದು ಬೇಡ.
ಹೇಳಿ. ಓಕೆ ಓಕೆ, ನೀವು ಮಾತಾಡ್ರಿ ಸರ್, ದಯವಿಟ್ಟು ಮಾತಾಡ್ರಿ.
ಇಲ್ಲೇ ನಾವ್ ಇಲ್ಲೇನ್ ಜಗಳಾಡಕ್ ಬಂದಿಲ್ಲ.
ಏ ಇಲ್ಲ ಇಲ್ಲ, ಮಾತಾಡ್ರಿ.
ನೀವು ನಮ್ಮ ನಿಮ್ಮ ವಿಶ್ವಾಸಕ್ಕೆ ಮಾತಾಡಿ.
ಏ ಮಮ್ಮ, ಮಾತಾಡಿ ಮಾತಾಡಿ.
ಕೇಳ್ರಿ, ನಾವು ಈ ಒಂದ ಇಡೀ ರಾಜ್ಯದೊಳಗ ಆತ್ಮಹತ್ಯೆ ಆಗತ್ತಾವ, ನಿಮ್ಗ ನೋಡಿಕೊಂಡಿರಿ ಹೌದಾ?
ಓಕೆ, ಹೌದು ಸರ್, ಹೌದು
ನೀವು ಅಗಳ ಪ್ರಾರಂಭದಾಗ ಒಂದ್ ಮಾತು ಹೇಳಿದ್ರಿ, ಇಲ್ಲಿ ಯಾರಿಗೂ ನಾವು ಕುತ್ತಿಗೆ ಹಿಚ್ಕಿಲ್ಲ, ಒಳ್ಳೆ ಅಲ್ಲಲ್ಲ, ಯಾರು ಯಾರಿಗೂ ಆಗಿಲ್ಲ ಅಂತ ಹೇಳಿದ್ರಿ.
ಹೌದು. ನಾವಲ್ಲ ಸರ್, ನಮ್ಮೂರಾಗ ಯಾರಿಗೂ ಮಾಡಿಲ್ಲ ಅಂತ ನಾವು ಅಂತ ಹೇಳಿಲ್ಲ. ನೀವು ಹಂಗ ಅನ್ಕೋಬೇಡ್ರಿ, ನೀವು ಹಂಗ ಅನ್ಕೊಳಕ್ ಹೋಗ್ಬೇಡ್ರಿ.
ಯಾರು ಯಾರಿಗೆ
ನಮ್ಮೂರಾಗ ಯಾರಿಗೂ ಬಂದು ಕುತ್ತಿಗೆ
ಅಂದ್ರೆ ಯಾರು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಹೌದಲ್ರಿ?
ಮಾಡಕ್ ಇಲ್ಲ. ಹೌದು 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 ಹೌದು
ಆದ ಅರ್ಥ ಹೌದಲ್ರಿ? ಇಲ್ಲಿ ಯಾರಿಗೂ ನಾವು ದೂಷಣೆ ಮಾಡೋದು ಬೇಡ. ನಮ್ದು ಉದ್ದೇಶ ಏನಂತ ಹೇಳಿದ್ರೆ, ಇಡೀ ರಾಜ್ಯದಾಗ ಇವತ್ತು ಇಂಥ ಸುಗ್ರೀವಾಜ್ಞೆ ಯಾಕೆ ತಂದಾರ ಅಂತ ಹೇಳಿದ್ರೆ, ನಿಮ್ಮ ಊರೊಳಗ ಒಂದ ಆಗೈತೆ ಅಂತಲ್ಲ, ನಿಮ್ಮ ಊರೊಳಗ ಏನೋ ಸಮಸ್ಯೆ ಆಗೈತೆ ಅಂತಲ್ಲ, ಒಂದು ಪ್ರಿಕಾಷನ್ ಆಗಿ, ಏನೋ ಮುನ್ನೆಚ್ಚರಿಕೆ ಕ್ರಮವಾಗಿ, ಹೌದಾ? ಸ್ವಲ್ಪ ಮಾಮ ತಂಗಿ
ತಡಿ ತಡಿ ಅಮ್ಮ, ತಡಿ ಒಂದಿಟ್ಟು.
ನಿಮಿಷ ನೀವು ಮಾತಾಡ ಸುಮ್ಮನೆ ಅಮ್ಮ ನೀವು.
ಸುಮ್ಮನೆ.
ಯಾಕೆ ಮಾತಾಡ್ತಿ? ತಡಿ ಒಟ್ಟು.
ಹೇಳ್ರಿ.
ಇದು ಒಂದೇ ಊರಿಗಲ್ಲ, ನಮ್ಮ ತರ ಬೇರೆ ಬೇರೆ ಈಗ ರೈತ ಸಂಘದವರು, ಬೇರೆ ಬೇರೆ ಸಂಘದವರು ಎಲ್ಲ ಊರಿಗೆ ಹೋಗಿ ಒಂದು ಅವೇರ್ನೆಸ್ ಇದನ್ನ ಮಾಡಕತ್ತಾರ. ನಮಗ್ ಇಂತಲ್ಲೇ ಒಂದು ತಿಂಗಳನ 2 ತಿಂಗಳ ಹಿಂದೆ ಇಲ್ಲಿ ಈ ಊರಿಂತ ನನಗೂ ಕೂಡ ಇವತ್ತೇ ಗೊತ್ತಾಗಿದ್ದು, ಈ ಗ್ರಾಮದ ಹೆಸರು ಇವತ್ತೇ ಗೊತ್ತಾಗಿದ್ದು. ಮಾಡಿಲ್ಲ, ಬಲವಂತ ಮಾಡಿಲ್ಲ.
ಯಾರು ಮಾಡಿಲ್ಲ.